ರಾಜ್ಯದಲ್ಲಿ ಕೋಮು ಸೂಕ್ಷ್ಮ ಪ್ರದೇಶ ಅಂತ ಅನ್ಸ್ಕೊಂಡಿರುವ ದಕ್ಷಿಣ ಕನ್ನಡದಲ್ಲಿ ನಿಲ್ಲದ ಹತ್ಯಾ ಸರಣಿ ತಲ್ಲಣಕ್ಕೆ ಕಾರಣವಾಗಿದೆ. ಈಚಿನ ಸುಮಾರು 25 ವರ್ಷಗಳಲ್ಲಿ ಅಲ್ಲಿ ಕೋಮು ಜ್ವಾಲೆಗೆ ಬಲಿಯಾದವರ ಸಂಖ್ಯೆಯನ್ನ ನೋಡ್ಕೊಂಡ್ರೆ ಎದೆ ನಡಗತ್ತೆ. ಬಿಜೆಪಿ ಅವಧಿಯಲ್ಲಿ ಮಾತ್ರವಲ್ಲದೆ ಕಾಂಗ್ರೆಸ್ ಸರ್ಕಾರ ಇರುವಾಗಲೂ ಕೋಮು ದ್ವೇಷದ ಹೆಸರಲ್ಲಿ ಅಮಾಯಕರ ಹತ್ಯೆಯಾಗೋದು ಕೊನೆಯಾಗಿಲ್ಲ. ಅಧಿಕಾರಕ್ಕೆ ಬರ್ತಾನೆ ಸಿದ್ದರಾಮಯ್ಯ ತಮ್ಮ ಮೊದಲ ಪತ್ರಿಕಾಗೋಷ್ಠಿಯಲ್ಲಿ ಕರಾವಳಿಯಲ್ಲಿ ಕೋಮು ಸಾಮರಸ್ಯದ ಭರವಸೆ ನೀಡಿದ್ರು. ನೈತಿಕ ಪೊಲೀಸ್ಗಿರಿಯ ವಿರುದ್ಧವೂ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ರು. ವಾಸ್ತವದಲ್ಲಿ ಯಾವುದೂ ಆಗಿಲ್ಲ ಅನ್ನೋ ಆರೋಪಗಳು ಕೇಳ್ಬರ್ತಿದೆ. ಹೀಗೆ ನಿರಂತರವಾಗಿ ಈ ಪ್ರದೇಶವನ್ನ ಕೋಮುದಳ್ಳರಿಯಲ್ಲೇ ಬೇಯಿಸ್ತಿರುವ ಸಂಗತಿ ಯಾವುದು? ಕೋಮು ದ್ವೇಷವನ್ನ ಹೀಗೆ ನಿರಂತರವಾಗಿ ಜೀವಂತವಾಗಿರಿಸಿಕೊಂಡಿರುವ ಶಕ್ತಿಗಳು ಯಾವ್ಯಾವು? ಅಮಾಯಕರ ಬಲಿ ಪಡಿತಾನೇ ಇರುವ ಇದಕ್ಕೆ ಏನ್ ಪರಿಹಾರ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. DakshinaKannada ಜಿಲ್ಲೆಯಲ್ಲಿ ಕೋಮುದ್ವೇಷದ ಬೆಂಕಿ ಆರ್ತಾ ಇಲ್ಲ, ಅದು ಸತತವಾಗಿ ಬಲಿ ಪಡಿತಾನೇ ಇದೆ. ಈ ಒಂದ್ ತಿಂಗಳಲ್ಲೇ 3 ಹತ್ಯೆಗಳು ನಡೆದು ಹೋಗಿದೆ. ಬಲಿಯಾದವರಲ್ಲಿ ಇಬ್ಬರು ಮುಸ್ಲಿಂರಾಗಿದ್ದಾರೆ. ಪಹಲ್ಗಾಮ್ ದಾಳಿಯಾದ ಹೊತ್ತಲ್ಲಿ ಮಂಗಳೂರಿನಲ್ಲಿ ಅಶ್ರಫ್ ಎಂಬ ಕೇರಳ ಮೂಲದ ಮಾನಸಿಕ ಅಸ್ವಸ್ಥನನ್ನ ಗುಂಪು ಹಲ್ಲೆ ನಡೆಸಿ ಕೊಲೆ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಫಾಸಿಲ್ ಕೊಲೆ ಪ್ರಕರಣದ ಆರೋಪಿ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ಹತ್ಯೆಯಾಯಿತು. ಇದೀಗ ಮತ್ತೊಂದು ಹತ್ಯೆ ಜಿಲ್ಲೆಯ ಶಾಂತಿ ಕದಡೋಕೆ ಕಾರಣ ಆಗಿದೆ. ಬಂಟ್ವಾಳದ ಕೊಳತ್ತಮಜಲು ನಿವಾಸಿ ಅಬ್ದುಲ್ ರೆಹಮಾನ್ ಎಂಬ ಯುವಕನನ್ನ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಹತ್ಯೆ ನಡೆಸಿದ್ದಾರೆ. DakshinaKannada ಜಿಲ್ಲೆ ಪ್ರಕ್ಷುಬ್ಧ ವಾತಾವರಣದಲ್ಲೇ ಬೇಯ್ತಾ ಇದೆ. ಒಂದರ ಬೆನ್ನಲ್ಲೊಂದು ಹತ್ಯೆಗಳು ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲೂ ಕೋಮುದ್ವೇಷ ಕೊನೆಗಾಣ್ತಿಲ್ವಾ ಅನ್ನೋ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಬಸವರಾಜ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲೂ 3 ಕೊಲೆಗಳು ನಡೆದಿದ್ವು. ಸುಳ್ಯದಲ್ಲಿ ಮಸೂದ್ ಕೊಲೆ ಪ್ರಕರಣ ನಡೆದಿತ್ತು. ಅದರ ಬೆನ್ನಿಗೆ ಪ್ರವೀಣ್ ನೆಟ್ಟಾರು ಕೊಲೆಯಾಗಿತ್ತು. ಪ್ರವೀಣ್ ನೆಟ್ಟಾರು ಕೊಲೆಯಾದ ಎರಡನೇ ದಿನವೇ ಸುರತ್ಕಲ್ನಲ್ಲಿ ಫಾಜಿಲ್ ಎಂಬ ಯುವಕನ ಹತ್ಯೆ ಮಾಡಲಾಗಿತ್ತು. ಈಗ ಅದೇ ನೆತ್ತರು ಅಂಟಿಸಿಕೊಂಡ ಹತ್ಯಾ ಸರಣಿ ಮುಂದುವರೆದಿದೆ. ಈಗ ದಕ್ಷಿಣ ಕನ್ನಡದಲ್ಲಿ ಆಂಟಿ ಕಮ್ಯುನಲ್ ಫೋರ್ಸ್ ರಚನೆ ಮಾಡೋದ್ರ ಬಗ್ಗೆ ಚರ್ಚೆ ತೀವ್ರಗೊಂಡಿದೆ. ದಕ್ಷಿಣ ಕನ್ನಡದ ಕೋಮು ಹಿಂಸಾಚಾರದ ಇತಿಹಾಸದ ಕಡೆ ತಿರುಗಿ ನೋಡಿದ್ರೆ ಅದರ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಿನ್ನೆಲೆಗಳು ತೆರೆದುಕೊಳ್ಳುತ್ತಾ ಹೋಗುತ್ತೆ. 1976ರಿಂದ DakshinaKannada ಜಿಲ್ಲೆಯಲ್ಲಿ ಕೋಮು ಆಧಾರಿತ 49 ಕೊಲೆಗಳು ನಡೆದಿವೆ. ಅವು ಸಮಾಜದಲ್ಲಿ ಅಶಾಂತಿಗೆ ಕಾರಣವಾಗಿವೆ, ಸಮುದಾಯಗಳ ನಡುವೆ ಘರ್ಷಣೆಗಳನ್ನು ಹುಟ್ಟುಹಾಕಿವೆ. ದಕ್ಷಿಣ ಕನ್ನಡದಲ್ಲಿ ಬಹಿರಂಗ ಕೋಮುವಾದ ಕಾಣಿಸಿಕೊಂಡಿದ್ದು ಸುಮಾರು 1976ರಿಂದ 1997ರ ಅವಧಿಯಲ್ಲಿ. ಈ ಅವಧಿಯಲ್ಲಿ ದಕ್ಷಿಣ ಕನ್ನಡದಲ್ಲಿ ಬಹಿರಂಗ ಕೋಮು ಚಟುವಟಿಕೆಗಳು ಮತ್ತು ಹಿಂಸಾಚಾರ ಗಮನಾರ್ಹವಾಗಿ ಹೆಚ್ಚಿದ್ವು. ಈ ಹೊತ್ತಲ್ಲಿ ನಡೆದ ಹಲವಾರು ಘಟನೆಗಳು ಭವಿಷ್ಯದ ಸಂಘರ್ಷಗಳಿಗೆ ಅಡಿಪಾಯವನ್ನ ಹಾಕಿದ್ವು. ಕೆಲವನ್ನ ನಾವಿಲ್ಲಿ ಉಲ್ಲೇಖ ಮಾಡೋದಾದ್ರೆ, ಮೊದಲನೇದಾಗಿ 1976ರಲ್ಲಿ ಮಂಗಳೂರಿನಿಂದ ಸುಮಾರು 37 ಕಿಲೋಮೀಟರ್ ದೂರದಲ್ಲಿರುವ ಕಲ್ಲಡ್ಕದಲ್ಲಿ ಸುದ್ದಿ ಏಜೆಂಟ್ ಇಸ್ಮಾಯಿಲ್ ಅವರ ಕತ್ತೆಸೆಗೆ ಕೊಲೆ ಮಾಡಲಾಯಿತು. ಇಸ್ಮಾಯಿಲ್ ಹತ್ಯೆ ಹಿಂದೆ ಜನಸಂಘದ ನಾಯಕರಿದ್ದಾರೆ ಅನ್ನೋ ವದಂತಿಗಳು ಹರಡಿದ್ವು. ಅದು ಅಶಾಂತಿ ಮತ್ತು ವ್ಯಾಪಕ ಹಿಂಸಾಚಾರಕ್ಕೆ ಕಾರಣ ಆಯಿತು. ಎರಡನೇದು, 1978ರಲ್ಲಿ ಕನ್ನಡ ದಿನಪತ್ರಿಕೆಯ ಸಂಪಾದಕ ರಾಘವೇಂದ್ರ ಎಂ ನಾಗೋರಿ ಅವರನ್ನ ಹಂಪನಕಟ್ಟೆಯಲ್ಲಿರುವ ಅವರ ಮುದ್ರಣಾಲಯದ ಬಳಿ ಇರಿದು ಕೊಲ್ಲಲಾಯಿತು. ಎರಡು ಗುಂಪುಗಳ ನಡುವಿನ ವೈಷಮ್ಯವೇ ಅದಕ್ಕೆ ಕಾರಣ ಆಗಿತ್ತು ಅಂತ ಹೇಳಲಾಯಿತು. ಇಸ್ಮಾಯಿಲ್ ಹತ್ಯೆಗೆ ಪ್ರತೀಕಾರವಾಗಿ ರಾಘವೇಂದ್ರ ಅವರನ್ನ ಕೊಲೆ ಮಾಡಲಾಗಿದೆ ಅನ್ನೋ ವದಂತಿಗಳು ಹರಡಿದ್ವು. ಮೂರನೇದು, 1960ರ ದಶಕದಲ್ಲಿ ಹೆಚ್ಚಾಗಿದ್ದ ದನಗಳ ವ್ಯಾಪಾರಿಗಳ ಮೇಲಿನ ದಾಳಿ ಕೂಡ ಈ ಅವಧಿಯಲ್ಲಿ ಮತ್ತೆ ಕಾಣಿಸ್ಕೊಳ್ತು. ಇದು ಕೋಮು ಘರ್ಷಣೆಯ ಮುಖ್ಯ ಮೂಲವಾಗತೊಡಗ್ತು. ನಾಲ್ಕನೇದು, 1998ರಲ್ಲಿ ಸುರತ್ಕಲ್ನಲ್ಲಿ ಮೂವರನ್ನ ಕೊಲೆ ಮಾಡಲಾಯಿತು. ಐದನೇದು, ಅದೇ ವರ್ಷ ಪೊಳಲಿಯಲ್ಲಿ ಕ್ರಿಕೆಟ್ ಆಡ್ತಿದ್ದಾಗ ನಡೆದ ಗಲಾಟೆಯಿಂದಾಗಿ ಗುಜ್ರಿ ವ್ಯಾಪಾರಿಯೊಬ್ಬನ ಹತ್ಯೆಯಾಯಿತು. ಆರನೇದು, 2001ರಲ್ಲಿ ನಂದಾವರದಲ್ಲಿ ಆಟೋ ರಿಕ್ಷಾ ಚಾಲಕನ ಕೊಲೆಯಾಯಿತು. ಏಳನೇದು, 2002ರಲ್ಲಿ ಕುದ್ರೋಳಿಯಲ್ಲಿ ಬಡಗಿಯೊಬ್ಬರನ್ನ ಹತ್ಯೆ ಮಾಡಲಾಯಿತು. ಎಂಟನೇದು, 1998ರ ಡಿಸೆಂಬರ್ ಹಾಗೂ 1999ರಲ್ಲಿ ಹಿಂದೂ ಯುವತಿಗೆ ಮುಸ್ಲಿಂ ಯುವಕ ಚುಡಾಯಿಸಿದ ಅನ್ನೋ ಹೆಸರಲ್ಲಿ ಭುಗಿಲೆದ್ದ ಅತ್ಯಂತ ಭೀಕರ ಕೋಮು ಹಿಂಸಾಚಾರದಲ್ಲಿ ಒಂದು ಸಮುದಾಯದ 7 ಮಂದಿ ಮತ್ತು ಇನ್ನೊಂದು ಸಮುದಾಯದ ಇಬ್ಬರನ್ನ ಹತ್ಯೆ ಮಾಡಲಾಯಿತು. ಆ ಪ್ರಕರಣದಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಹತ್ಯೆಗೀಡಾದ್ರು. ಒಂಬತ್ತನೇ ಘಟನೆ, 2005ರಲ್ಲಿ ಮಂಗಳೂರು ತಾಲೂಕು ಪಂಚಾಯತ್ ಅಧ್ಯಕ್ಷ ಜಬ್ಬಾರ್, ರಿಕ್ಷಾ ಚಾಲಕ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಅಪರಿಚಿತ ಕಾರ್ಮಿಕನ ಹತ್ಯೆ ಮಾಡಲಾಯಿತು. 10ನೇದು, 2006ರಲ್ಲಿ ಅಕ್ರಮ ದನ ಸಾಗಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ 3 ಕೊಲೆಗಳು ನಡೆದವು. 11ನೇ ಘಟನೆ, ಅದೇ ವರ್ಷ ಮುಲ್ಕಿ ಸುಖಾನಂದ ಶೆಟ್ಟಿ ಹತ್ಯೆ ನಡೀತು. ಆಗ ಹಿಂಸಾಚಾರದಲ್ಲಿ ತೊಡಗಿದ್ದ ಗುಂಪನ್ನ ಚದುರಿಸೋಕೆ ಪೊಲೀಸರು ಗೋಲಿಬಾರ್ ನಡೆಸಿದಾಗ ಇಬ್ಬರು ಪ್ರತಿಭಟನಾಕಾರರು ಪ್ರಾಣ ಕಳ್ಕೊಂಡ್ರು. 12ನೇದು, ಮುಲ್ಕಿ ರಫೀಕ್ ಪೊಲೀಸರಿಂದ ಎನ್ಕೌಂಟರ್ಗೆ ಬಲಿಯಾದ ಬೆನ್ನಲ್ಲೇ 2005ರಲ್ಲಿ ಸಂಘ ಪರಿವಾರದ ಪೊಳಲಿ ಅನಂತು ಹತ್ಯೆ ಆಯಿತು. 2009ರಲ್ಲಿ ಪೊಳಲಿ ಅನಂತು ಗ್ಯಾಂಗ್ನಲ್ಲೇ ಗುರುತಿಸಿಕೊಂಡಿದ್ದ ಕ್ಯಾಂಡಲ್ ಸಂತು ಅಲಿಯಾಸ್ ಸಂತೋಷ್ ಎಂಬಾತನ ಹತ್ಯೆಯಾಯಿತು. 13ನೇ ಘಟನೆ, 2015ರಲ್ಲಿ ಕ್ಯಾಂಡಲ್ ಸಂತು ಹಾಗೂ ಸುಖಾನಂದ ಶೆಟ್ಟಿ ಕೊಲೆ ಆರೋಪಿ ಮಾಡೂರು ಇಸುಬು ಮತ್ತು ಗಣೇಶ್ ಶೆಟ್ಟಿ ಅವರನ್ನ ಜಿಲ್ಲಾ ಜೈಲಿನ ಒಳಗೇನೆ ದಾಳಿ ಮಾಡಿ ಹತ್ಯೆ ಮಾಡಲಾಯಿತು. 14ನೇ ಘಟನೆ, 2017-18ರ ಆರಂಭದಲ್ಲಿ ಮೂಡುಬಿದ್ರೆಯಲ್ಲಿ ಪ್ರಶಾಂತ್ ಪೂಜಾರಿ, ಬಂಟ್ವಾಳದಲ್ಲಿ ಹರೀಶ್, ಬಿಸಿ ರೋಡ್ನಲ್ಲಿ ಶರತ್ ಮಡಿವಾಳ, ಸುರತ್ಕಲ್ನಲ್ಲಿ ದೀಪಕ್ ರಾವ್, ಕೊಟ್ಟಾರ ಚೌಕಿಯಲ್ಲಿ ಬಶೀರ್ ಮತ್ತು ಬೆಂಜನ ಪದುವಿನಲ್ಲಿ ಅಶ್ರಫ್ ಕಲಾಯಿ ಕೊಲೆಗಳು ನಡೆದವು. 15ನೇ ಘಟನೆ, 2020ರಲ್ಲಿ ಬಂದರ್ನಲ್ಲಿ ಸಿಎಎ ವಿರುದ್ಧ ಮುಸ್ಲಿಮರು ನಡೆಸಿದ ಪ್ರತಿಭಟನೆ ಸಂದರ್ಭ ಪೊಲೀಸರು ಗೋಲಿಬಾರ್ ನಡೆಸಿದಾಗ ಇಬ್ಬರು ಯುವಕರು ಪ್ರಾಣ ಕಳ್ಕೊಂಡ್ರು. 16ನೇ ಘಟನೆ, 2022ರಲ್ಲಿ ಸುಳ್ಯ ತಾಲೂಕಿನಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆಯ ಮರುದಿನವೇ ಸುರತ್ಕಲ್ನಲ್ಲಿ ಫಾಜಿಲ್ ಹತ್ಯೆ ನಡೆಯಿತು. 17ನೇ ಘಟನೆ, ಈಗ ಈ ಒಂದು ತಿಂಗಳ ಅವಧಿಯಲ್ಲೇ 3 ಕೊಲೆಗಳು ನಡೆದಿವೆ. ಕೇರಳದ ವಯನಾಡ್ನಿಂದ ಬಂದ ಮುಸ್ಲಿಂ ಮತ್ತು ದಿನಗೂಲಿ ಕಾರ್ಮಿಕ ಅಶ್ರಫ್ ಏಪ್ರಿಲ್ 27ರ ಸಂಜೆ ಮಂಗಳೂರಿನ ಕುಡುಪುವಿನ ದೇವಸ್ಥಾನದ ಬಳಿ ಶವವಾಗಿ ಪತ್ತೆಯಾಗಿದ್ರು. 40ರ ಹರಿಯದ ಅಶ್ರಫ್ ಅವರನ್ನ 30ಕ್ಕೂ ಹೆಚ್ಚು ಜನರ ಗುಂಪೊಂದು ಹಲ್ಲೆ ಮಾಡಿ ಕೊಂದಿತ್ತು. ಅಶ್ರಫ್ ಹತ್ಯೆಯಾದ ಕುಡುಪುವಿನ ಕ್ರಿಕೆಟ್ ಮೈದಾನವೇ ಸ್ಥಳೀಯ ರಾಜಕೀಯದ ಒಂದು ಅನಧಿಕೃತ ಗುರುತಿನಂತಿದೆ ಅಂತಾನೆ ವಿಶ್ಲೇಷಕರು ಹೇಳ್ತಾರೆ. ಇದನ್ನು ಅನಧಿಕೃತವಾಗಿ ಸಾಮ್ರಾಟ್ ಮೈದಾನ ಅಂತ ಕರೆಯಲಾಗೋದು ಕೂಡ ಇಲ್ಲಿನ ಕೋಮು ಸೂಕ್ಷ್ಮವನ್ನ ಸೂಚಿಸುತ್ತೆ. ಜೊತೆಗೆ ಸಾರ್ವಜನಿಕ ಸ್ಥಳಗಳ ಮೇಲೆ ಧಾರ್ಮಿಕ ಗುರುತನ್ನ ಒತ್ತುವ ಮನಸ್ಥಿತಿಯನ್ನ ಅದು ಸೂಚಿಸುತ್ತೆ. Dakshina Kannada ಜಿಲ್ಲೆ ಭಾರತದ ಅತ್ಯಂತ ಕೋಮು ಧ್ರುವೀಕರಣಗೊಂಡ ಪ್ರದೇಶಗಳಲ್ಲಿ ಒಂದು ಅಂತ ಅನ್ಸ್ಕೊಂಡಿದೆ.
ಮಂಗಳೂರು ಇತ್ತೀಚಿನ ವರ್ಷಗಳಲ್ಲಿ ನೈತಿಕ ಪೊಲೀಸ್ಗಿರಿ, ಅಂತರ್ಧರ್ಮೀಯ ಜೋಡಿಗಳ ಮೇಲೆ ದಾಳಿ, ಗೋಹತ್ಯೆಯ ಆರೋಪದ ಮೇಲೆ ನಡೆಯುವ ಹಿಂಸಾಚಾರ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲಿನ ಸಂಘಟಿತ ದಾಳಿಗಳನ್ನು ಸತತವಾಗಿ ಕಾಣ್ತಿದೆ. ಐತಿಹಾಸಿಕವಾಗಿ ಮಂಗಳೂರು ವೈವಿಧ್ಯಮಯವಾಗಿತ್ತು ಮತ್ತು ಸಾಮರಸ್ಯಕ್ಕೂ ಹೆಸರಾಗಿದ್ದ ಪಟ್ಟಣ ಆಗಿತ್ತು. ಮುಸ್ಲಿಮರು, ಹಿಂದೂಗಳು ಮತ್ತು ಗೋವಾ, ಕೇರಳ ಮತ್ತು ಕರ್ನಾಟಕದಾದ್ಯಂತ ವಲಸಿಗರು ನೆರೆಹೊರೆಯವರಾಗಿ ವಾಸ ಮಾಡ್ತಾ ಇದ್ರು. ಅವರೆಲ್ಲರ ನಡುವೆ ಧರ್ಮ ಅನ್ನೋದು ಯಾವುದೇ ಭೇದ ಭಾವ ಮೂಡಿಸುವ ಸಂಗತಿಯಾಗಿ ಆಗ ಕಾಣಿಸ್ಕೊಂಡಿರ್ಲಿಲ್ಲ. ಆದ್ರೆ 1980ರ ದಶಕದಲ್ಲಿ ಹಿಂದುತ್ವ ರಾಷ್ಟ್ರೀಯತಾವಾದಿ ಗುಂಪುಗಳು ಕರಾವಳಿ ಕರ್ನಾಟಕದಲ್ಲಿ ಪ್ರಬಲವಾಗತೊಡಗಿದ್ವು. ಆವರೆಗೂ ಇದ್ದ ಕೋಮು ಸಾಮರಸ್ಯ ಕದಡತೊಡಗಿತು. ಮತಾಂತರ, ಉಡುಗೆ ತೊಡುಗೆ, ಪಬ್ ವಿಷಯ ಅಥವಾ ಗೋಮಾಂಸ ಸೇವನೆಯ ಆರೋಪದ ಮೇಲೆ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರನ್ನ ಗುರಿಯಾಗಿಸಿಕೊಳ್ಳೋದು ನಡೀತು. ಬಜರಂಗ್ ದಳ, ಹಿಂದೂ ಜಾಗರಣ ವೇದಿಕೆ ಮತ್ತು ನಂತರ ಶ್ರೀರಾಮ್ ಸೇನೆಯಂತಹ ಬಲಪಂಥೀಯ ಗುಂಪುಗಳು ಅಲ್ಪಸಂಖ್ಯಾತರಲ್ಲಿ ಭಯ ಮತ್ತು ದ್ವೇಷದ ವಾತಾವರಣವನ್ನು ಸೃಷ್ಟಿ ಮಾಡಿದ್ವು. 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ನಂತರ ಮಂಗಳೂರಿನಲ್ಲೂ ಕೂಡ ಹಿಂಸಾಚಾರ ಭುಗಿಲೆದ್ದಿತ್ತು. ನಂತರದ ದಶಕಗಳಲ್ಲಿ DakshinaKannada ಕೋಮುದ್ವೇಷದ ನೆಲವಾಗಿ ಸದಾ ಉದ್ವಿಗ್ನತೆಯಿಂದಾನೇ ತುಂಬಿಕೊಂಡಿದೆ. 2008ರ ಚರ್ಚ್ಗಳ ಮೇಲಿನ ದಾಳಿಗಳು, 2009ರ ಪಬ್ ದಾಳಿಗಳು ಮತ್ತು ಇತ್ತೀಚಿನ ಗೋರಕ್ಷಕರು ಅಂತ ಕರೆಸಿಕೊಳ್ಳುವವರ ದುರ್ವರ್ತನೆಗಳೆಲ್ಲವೂ Dakshina Kannada ದ ಸಾಮರಸ್ಯದ ಇತಿಹಾಸವನ್ನ ಮುಗಿಸಿ ಹಾಕಿವೆ. 1990ರ ದಶಕದಲ್ಲಿ ಕರಾವಳಿ ಕರ್ನಾಟಕದಲ್ಲಿ ಕೋಮು ಉದ್ವಿಗ್ನತೆ ಹೆಚ್ಚಾದಂತೆ ಮಂಗಳೂರು ಅಪರಾಧದ ನೆಲವಾಗಿ ಬಿಟ್ಟಿದೆ. ಬಲಪಂಥೀಯ ಹಿಂದುತ್ವ ಭಾವನೆ ಪ್ರಬಲವಾಗ್ತಿರುವಾಗ ಸರ್ಕಾರ ಕೂಡ ಬಹಳ ಬಾರಿ ಸಹಭಾಗಿಯಾಗಿದ್ದು ಕಂಡಿದೆ. ಹಿಂಸಾಚಾರವನ್ನ ಧರ್ಮದ ಹೆಸರಿನಲ್ಲಿ, ಪ್ರತೀಕಾರದ ಹೆಸರಿನಲ್ಲಿ ಸಮರ್ಥನೆ ಮಾಡಿಕೊಳ್ಳೋದು ನಡೀತಾ ಇದೆ. ಇದಲ್ಲದೆ ಹಿಂದುತ್ವ ರಾಷ್ಟ್ರೀಯತಾವಾದಿ ಗುಂಪುಗಳು ಹಿಂದುಳಿದ ಜಾತಿಯ ಹಿಂದೂಗಳಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಭೀತಿಯನ್ನು ಹುಟ್ಟುಹಾಕ್ತಾ ಅವರನ್ನ ಧಾರ್ಮಿಕ ಅಲ್ಪಸಂಖ್ಯಾತರ ವಿರುದ್ಧ ಎತ್ತಿಕಟ್ಟುವ ಕೆಲಸವನ್ನ ಮಾಡ್ತಿವೆ. ಒಂದು ಕಡೆ ಪ್ರಬಲ ಸಮುದಾಯಗಳು ಆರ್ಥಿಕವಾಗಿ ಬಲಿಷ್ಠಗೊಳ್ಳುತ್ತಿರುವಾಗ ಅಭಿವೃದ್ಧಿ ಕಾಣದ ಬಿಲ್ಲವರು ಮತ್ತು ಮೊಗವೀರರಂತಹ ಹಿಂದುಳಿದ ಸಮುದಾಯಗಳಲ್ಲಿ ಅಸಮಾಧಾನ ಇದೆ. ಈ ಗುಂಪುಗಳು ಬಲಪಂಥೀಯ ಸಂಘಟನೆಗಳ ಪ್ರಭಾವಕ್ಕೆ ಒಳಗಾಗತ್ತೆ. ಆ ಅಮಾಯಕರನ್ನ ಈ ಹಿಂದುತ್ವದ ಗುಂಪುಗಳು ತಮ್ಮ ಗುರಿಯಾಗಿರುವ ಅಲ್ಪಸಂಖ್ಯಾತರ ಮೇಲೆ ಮುಗಿಬೀಳೋದಕ್ಕೆ ಬಳಸ್ಕೊಳ್ತಾನೆ ಬಂದಿವೆ. ಮಂಗಳೂರಿನಲ್ಲಿ ಗುಂಪು ಹಿಂಸಾಚಾರ ಒಂದು ಪ್ರದರ್ಶನದಂತೆ ಬೆದರಿಸುವ ಉದ್ದೇಶ ಮತ್ತು ಅಧಿಕಾರದ ಪ್ರದರ್ಶನವಾಗಿ ನಡೆಯುತ್ತೆ. 2008ರಲ್ಲಿನ ಚರ್ಚ್ಗಳ ಮೇಲಿನ ದಾಳಿಗಳು ಅಥವಾ 2009ರ ಪಬ್ ದಾಳಿಯಂತಹ ಪ್ರಕರಣಗಳಲ್ಲಿ ಇದನ್ನು ನಾವು ಕಾಣಬಹುದು. ಬಲಪಂಥೀಯ ರಾಜಕೀಯ ಶಕ್ತಿಗಳು ಕರಾವಳಿ ಕರ್ನಾಟಕದಲ್ಲಿ ರಾಜಕೀಯ ಲಾಭ ಪಡೆಯೋಕೆ ಮುಖ್ಯವಾಗಿ ಉಡುಪಿ ಮತ್ತು ದಕ್ಷಿಣ ಕನ್ನಡದ ಜಿಲ್ಲೆಗಳಲ್ಲಿ ಕೋಮು ಹಿಂಸಾಚಾರವನ್ನ ಪ್ರಚೋದನೆ ಮಾಡಿದೆ ಅನ್ನೋ ಸತ್ಯವನ್ನ ಈ ವಿಷಯವಾಗಿ ಅಧ್ಯಯನ ಮಾಡಿದ ಸುನಿಲ್ ಕುಮಾರ್ ಎಸ್ ಅವರಂತಹ ವಿದ್ವಾಂಸರು ಹೇಳ್ತಾರೆ. ಈ ಪ್ರದೇಶವನ್ನು ಆಗಾಗ ಹಿಂದುತ್ವ ಪ್ರಯೋಗಾಲಯ ಅಂತ ಕರೆಯಲಾಗತ್ತೆ. ಇದು ಸ್ಪಷ್ಟವಾಗಿ ರಾಜಕೀಯ ಶಕ್ತಿಗಳ ಕೋಮು ಧ್ರುವೀಕರಣ ಯತ್ನವನ್ನೇ ಸೂಚಿಸುತ್ತೆ. ಸ್ಥಳೀಯ ಕುಂದುಕೊರತೆಗಳನ್ನ ರಾಜಕೀಯ ಅಜೆಂಡಾಗಳಿಗೆ ಬಳಸಿಕೊಳ್ಳಲಾಗತ್ತೆ. ಹಾಗಾಗಿ ಇಲ್ಲಿ ಕೋಮು ಘಟನೆಗಳು ಇದ್ದಕ್ಕಿದ್ದಂತೆ ನಡೆಯುತ್ತೆ ಅಂತ ಅನ್ನೋದಕ್ಕಿಂತಲೂ ಜಿಲ್ಲೆಯ ಸಾಮಾಜಿಕ ರಾಜಕೀಯ ಹಿನ್ನೆಲೆಯಲ್ಲಿನ ಸಂಘಟಿತ ಪ್ರಯತ್ನದ ಭಾಗವಾಗಿರುವುದು ಸ್ಪಷ್ಟ.
ದಕ್ಷಿಣ ಕನ್ನಡದ ಕೋಮುವಾದ ಕುರಿತ ಅಧ್ಯಯನಗಳು 1976ರಿಂದ 1997ರ ಅವಧಿಯನ್ನ ಒಂದು ಪ್ರಮುಖ ಭಾಗವಾಗಿ ನೋಡಿವೆ. ಈ ಅವಧಿಯಲ್ಲಿ ಕೋಮುವಾದ ಹೆಚ್ಚಳಕ್ಕೆ ಕಾರಣವಾದ ಪ್ರಮುಖ ಅಂಶಗಳನ್ನು ಗುರುತಿಸಲಾಗಿದೆ. ಅದರಲ್ಲಿ ಮೊದಲನೇದಾಗಿ ಜನಸಂಘ, ವಿಎಚ್ಪಿ, ಹಿಂದೂ ಯುವಸೇನೆ ಮತ್ತು ತರುವಾಯ ಹಿಂದೂ ಜಾಗರಣ ವೇದಿಕೆಯಂತ ಹಿಂದುತ್ವ ರಾಷ್ಟ್ರೀಯತಾವಾದಿ ಸಂಘಟನೆಗಳು ಪ್ರಬಲವಾಗ್ತಾ ಇದ್ದಂತೆ ಕೋಮುದ್ವೇಷದ ವಾತಾವರಣ ಮೊಳೆಯತೊಡಗ್ತು. ಎರಡನೇದು, ಕೊಲ್ಲಿ ವಲಸೆಯ ಪರಿಣಾಮವನ್ನು ಮತ್ತೊಂದು ಕಾರಣವಾಗಿ ಉಲ್ಲೇಖ ಮಾಡಲಾಗುತ್ತೆ. ಈ ಆರ್ಥಿಕ ಬಲಿಷ್ಠತೆ ಹೆಚ್ಚು ಪ್ರಬಲ ಧಾರ್ಮಿಕ ಗುಂಪಿನೊಂದಿಗೆ ಸೇರ್ಕೊಳ್ಳೋದಕ್ಕೂ ಕಾರಣ ಆಗಿ ಸಂಘರ್ಷಕ್ಕೆ ವಾತಾವರಣ ಸೃಷ್ಟಿಯಾಗ್ಬಿಡ್ತು ಅನ್ನೋದಕ್ಕೆ ಕೆಲವು ಅಧ್ಯಯನಗಳಿವೆ. ಮೂರನೇದು, ರಾಜಕೀಯ ಕೋಮುವಾದ ಮತ್ತೊಂದು ಅಂಶ. ಈಗಾಗಲೇ ನಾವು ಗಮನಿಸಿದ ಹಾಗೆ 1976ರ ಇಸ್ಮಾಯಿಲ್ ಹತ್ಯೆಯಲ್ಲಿ ಜನಸಂಘ ನಾಯಕರ ಪಾತ್ರ ಇತ್ತು ಅನ್ನೋ ಆರೋಪ ಕೇಳಿ ಬಂದಿತ್ತು. ವಿಎಚ್ಪಿ ಮತ್ತಿತರ ಸಹವರ್ತಿ ಗುಂಪುಗಳ ಪ್ರಾಬಲ್ಯದೊಂದಿಗೆ ಜಾತ್ಯತೀತ ವಾತಾವರಣ ಹದಗೆಡೋದು ಆರಂಭ ಆಯಿತು. ನಾಲ್ಕನೇದು, 1992ರ ಬಾಬ್ರಿ ಮಸೀದಿ ಧ್ವಂಸ ಮತ್ತದರ ಪರಿಣಾಮಗಳು ಕೂಡ ಕೋಮು ಭಾವನೆಗಳ ರಾಜಕೀಯ ಬಳಕೆ ಮತ್ತು ಹಿಂಸಾಚಾರಕ್ಕೆ ದಾರಿಯನ್ನ ಮಾಡಿಕೊಡ್ತು. ಸಮುದಾಯಗಳ ನಡುವಿನ ಪರಸ್ಪರ ಸಂಬಂಧಗಳ ಮೇಲೆ ಅದು ಶಾಶ್ವತವಾದ ಗಾಯಗಳನ್ನ ಸೃಷ್ಟಿ ಮಾಡಿತು. ದಕ್ಷಿಣ ಕನ್ನಡದಲ್ಲಿನ ಕೋಮು ಹಿಂಸಾಚಾರದಲ್ಲಿ 1998ರಿಂದ 2010ರ ಅವಧಿ ಮತ್ತೊಂದು ಹಂತ. 1990ರ ದಶಕದ ಅಂತ್ಯ ಮತ್ತು 2000ದ ದಶಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ಕೋಮು ಹಿಂಸಾಚಾರ ಗಮನಾರ್ಹವಾಗಿ ಹೆಚ್ಚಿತು. ರಾಜಕೀಯ ಕೊಲೆಗಳ ಸರಣಿ, ನೈತಿಕ ಪೊಲೀಸ್ಗಿರಿ ಹೆಚ್ಚಳ, ಹಿಂದೂ ಮುಸ್ಲಿಂ ಸಂಘರ್ಷದ ತೀವ್ರತೆ ಈ ಅವಧಿಯಲ್ಲಿ ತೀವ್ರವಾಗಿ ಕಾಣಿಸ್ತು. 2000ದ ದಶಕದಲ್ಲಿ ಪ್ರತಿ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಹಿಂದೂ ಸಮಾಜೋತ್ಸವ ಆಯೋಜಿಸುವ ಪದ್ಧತಿ ಬೆಳೆಯತೊಡಗಿತು. ಹಿಂದೂ ಸಮಾಜೋತ್ಸವದ ಹೆಸರಿನಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿ ಅಲ್ಲಿಗೆ ದ್ವೇಷ ಭಾಷಣಕಾರರನ್ನ ಕರೆಸಿ ಇಲ್ಲಿನ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಕಾರುವ ಭಾಷಣವನ್ನ ಮಾಡಿಸಲಾಗ್ತಾ ಇತ್ತು. ಸಮಾಜೋತ್ಸವದಿಂದ ಹಿಂತಿರುಗಿ ಹೋಗುವಾಗ ಅಹಿತಕರ ಘಟನೆಗಳು ನಡೆದ ಹಲವು ನಿದರ್ಶನಗಳು ಕರಾವಳಿ ಜಿಲ್ಲೆಗಳಲ್ಲಿ ನಡೆದಿದೆ. ಇದೀಗ ಹಿಂದೂ ಸಮಾಜೋತ್ಸವಗಳು ನಿಂತಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವ ಕೆಲಸವನ್ನ ವ್ಯವಸ್ಥಿತವಾಗಿ ಮಾಡಲಾಗ್ತಿದೆ. ಇದಕ್ಕೆ ಅಂತಾನೆ ಒಂದು ಬೃಹತ್ ವ್ಯವಸ್ಥೆ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸುವಂತೆ ಕಾಣ್ತಿದೆ. ಇನ್ನು ಈ ದ್ವೇಷ ವಿವಿಧ ಹಂತಗಳಲ್ಲಿ ವಿವಿಧ ರೂಪಗಳಲ್ಲಿ ಪ್ರಕಟಗೊಳ್ಳುತ್ತೆ. ಶೈಕ್ಷಣಿಕ ಸಂಸ್ಥೆಗಳು, ಉದ್ಯೋಗದ ಕಡೆಗಳಲ್ಲಿ ಈ ದ್ವೇಷ ಕ್ಷುಲ್ಲಕ ಕಾರಣಗಳಿಂದಾಗಿ ಏಕಾಏಕಿ ಸ್ಫೋಟಗೊಳ್ಳುತ್ತೆ. ಸ್ಫೋಟ ವಿವಿಧ ತಿರುವುಗಳನ್ನು ಪಡೆದು ಹಲವು ಅನಾಹುತಗಳಿಗೂ ಕಾರಣ ಆಗತ್ತೆ. ಕರ್ನಾಟಕ ಸರ್ಕಾರ ಆ ಸಮಯದ ದಾಳಿಗಳ ತನಿಖೆಗಾಗಿ ನ್ಯಾಯಮೂರ್ತಿ BK Somashekar ವಿಚಾರಣಾ ಆಯೋಗವನ್ನ ನೇಮಿಸಿತು. 2011ರಲ್ಲಿ ಅದು ಅಂತಿಮ ವರದಿಯನ್ನು ಸಲ್ಲಿಸಿತು. ಆಗಿನ ಬಿಜೆಪಿ ಸರ್ಕಾರ ಮತ್ತು ಮುಖ್ಯವಾಹಿನಿಯ ಸಂಘ ಪರಿವಾರದ ಸಂಘಟನೆಗಳ ನೇರ ಒಳಗೊಳ್ಳುವಿಕೆ ಈ ದಾಳಿಗಳಲ್ಲಿ ಇಲ್ಲ ಅಂತಾನೆ ಅದು ಹೇಳಿತ್ತು. ಹಿಂದೂಗಳ ವಿರುದ್ಧ ಅವಹೇಳನಕಾರಿ ಸಾಹಿತ್ಯದ ಪ್ರಸರಣ ಮತ್ತು ಧಾರ್ಮಿಕ ಮತಾಂತರದ ಸಮಸ್ಯೆಗಳು ದಾಳಿಗಳಿಗೆ ಪ್ರಮುಖ ಕಾರಣ ಅಂತ ಅದು ಉಲ್ಲೇಖ ಮಾಡಿತ್ತು.
ಈ ದಾಳಿಗಳಿಗೆ ದಾರಿ ತಪ್ಪಿದ ಮೂಲಭೂತವಾದಿ ದುಷ್ಕರ್ಮಿಗಳು ಕಾರಣ ಅಂತ ಆರೋಪ ಮಾಡಲಾಗಿತ್ತು. ಧರ್ಮದ ಹೆಸರಲ್ಲಿ ದೌರ್ಜನ್ಯಗಳನ್ನ ತಡೆಗಟ್ಟೋಕೆ ಕಾನೂನು ಜಾರಿಗೆ ತರಬೇಕು ಅನ್ನೋದು ಅದರ ಶಿಫಾರಸುಗಳಲ್ಲಿ ಒಂದಾಗಿತ್ತು. ಆ ವರದಿಯನ್ನ ಕ್ರಿಶ್ಚಿಯನ್ ಸಮುದಾಯ ಮತ್ತು ಕರ್ನಾಟಕ ಮಿಷನ್ಸ್ ನೆಟ್ವರ್ಕ್ನಂತಹ ಸಂಸ್ಥೆಗಳು ತೀವ್ರವಾಗಿ ಟೀಕಿಸಿದ್ವು. ಅಪರಾಧಿಗಳನ್ನು ಮತ್ತವರ ಸಾಂಸ್ಥಿಕ ಸಂಬಂಧಗಳನ್ನ ಸ್ಪಷ್ಟವಾಗಿ ಗುರುತಿಸುವಲ್ಲಿ ಆಯೋಗ ವಿಫಲವಾಗಿದೆ ಅಂತ ಅವು ಹೇಳಿದ್ವು. ಆರೋಪಿಗಳನ್ನ ಯಾರೋ ದುಷ್ಕರ್ಮಿಗಳು ಅನ್ನುವಂತೆ ಬಿಂಬಿಸಿ ಪ್ರಮುಖ ಸಂಘಟನೆಗಳು ಮತ್ತು ರಾಜ್ಯ ಸರ್ಕಾರವನ್ನ ದೋಷಮುಕ್ತಗೊಳಿಸುವ ರೀತಿಯಿಂದಾಗಿ ಈ ವರದಿ ಟೀಕೆಗೆ ತುತ್ತಾಗಿತ್ತು. ಕೋಮು ದ್ವೇಷ ಹರಡುವ ಇತ್ತೀಚಿನ ವಿಧಾನ ಮುಸ್ಲಿಂ ವ್ಯಾಪಾರಿಗಳನ್ನ ಬಹಿಷ್ಕರಿಸುವ ಕರೆ ಹಾಗೂ ದೇವಾಲಯಗಳ ಜಾತ್ರೆ ಮತ್ತಿತರ ಕಡೆಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ನಿರಾಕರಿಸುವ ನಡೆ. ಕೋಮು ಹಿಂಸಾಚಾರಕ್ಕೆ ಎಡೆಮಾಡುವ ಪ್ರಮುಖ ವಿಷಯಗಳನ್ನ ನಾವು ಗಮನಿಸೋದಾದ್ರೆ ಅದರಲ್ಲಿ ಮೊದಲನೇದು ನೈತಿಕ ಪೊಲೀಸ್ಗಿರಿ ಮತ್ತು ಲವ್ ಜಿಹಾದ್ ನಿರೂಪಣೆ. ಅಂತರ್ಧರ್ಮೀಯ ದಂಪತಿಗಳ ವಿರುದ್ಧ ವಿಶೇಷವಾಗಿ ಮುಸ್ಲಿಂ ಪುರುಷರು ಮತ್ತು ಹಿಂದೂ ಮಹಿಳೆಯರ ನಡುವಿನ ಸಂಬಂಧಗಳನ್ನ ಗುರಿಯಾಗಿಸಿಕೊಂಡು ನಡೆಸುವ ದಾಳಿಗಳು ಅಪಾಯಕಾರಿಯಾಗಿ ಪರಿಣಮಿಸಿವೆ. ಇನ್ನು ಲವ್ ಜಿಹಾದ್ ಅನ್ನೋದನ್ನ ವ್ಯವಸ್ಥಿತವಾಗಿ ಪ್ರಚಾರ ಮಾಡಲಾಗಿದೆ. ಬಜರಂಗ್ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ನಂತಹ ಹಿಂದುತ್ವ ಸಂಘಟನೆಗಳು ಈ ಅನೈತಿಕ ಪೊಲೀಸ್ಗಿರಿ ಘಟನೆಗಳಿಗೆ ಕಾರಣವಾಗ್ತಿರೋದು ಸುದ್ದಿ ಆಗ್ತಾನೆ ಇರುತ್ತೆ. ಎರಡನೇದು ಗೋರಕ್ಷಣೆ. ಅಕ್ರಮ ಜಾನುವಾರು ಸಾಗಣೆ ಮತ್ತು ಹತ್ಯೆ ಆರೋಪದ ಮೇಲೆ ಹಿಂಸಾಚಾರವನ್ನ ನಡೆಸೋದು ಹಲವಾರು ಕೋಮು ಘಟನೆಗಳು ಮತ್ತು ಕೊಲೆಗಳಿಗೆ ಕಾರಣ ಆಗಿದೆ. ಮೂರನೇದು ಸಂಘಟಿತ ಗುಂಪುಗಳ ಪಾತ್ರ. ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆ ಮತ್ತು ಶ್ರೀರಾಮ್ ಸೇನೆಯಂತಹ ಗುಂಪುಗಳು ಕರಾವಳಿಯಲ್ಲಿ ನಡೆಯುವ ಕೋಮು ಹಿಂಸಾಚಾರದ ಸಂದರ್ಭ ಅತಿ ಹೆಚ್ಚು ಕೇಳಿಬರುವ ಹೆಸರುಗಳು. ಈ ಸಂಘಟನೆಗಳ ನಾಯಕರು ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಮತ್ತು ಇವುಗಳ ಕಾರ್ಯಕರ್ತರು ಕೋಮು ಹಿಂಸೆಯಲ್ಲಿ ಭಾಗಿಯಾಗ್ತಾರೆ ಅನ್ನೋ ಆರೋಪ ವ್ಯಾಪಕವಾಗಿದೆ. ಈಗ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅಂದ್ರೆ PFI, ಅದರ ಹಿಂದಿನ ರೂಪ ಕರ್ನಾಟಕ ಫೋರಂ ಫಾರ್ ಡಿಗ್ನಿಟಿ ಅಂದ್ರೆ KFD ಮತ್ತು ಅದರ ರಾಜಕೀಯ ಅಂಗಸಂಸ್ಥೆ Social Democratic Party of India ಅಂದ್ರೆ SDPI ವಿರುದ್ಧವೂ ಕೋಮುವಾದ ಮತ್ತು ಹಿಂಸೆಯಲ್ಲಿ ಭಾಗವಹಿಸಿದ ಆರೋಪಗಳಿವೆ. ನಾಲ್ಕನೇದು ಹಿಂಸಾಚಾರದಲ್ಲಿ ಜಾತಿಗಳ ಸಂಯೋಜನೆ. ಹಲವಾರು ಪ್ರಮುಖ ಕೋಮು ಘಟನೆಗಳಲ್ಲಿ ವಿಚಿತ್ರ ಅನ್ನುವಂತೆ ಜಾತಿ ಸಂಯೋಜನೆ ಕಂಡುಬರುತ್ತೆ. 2008ರ ಚರ್ಚ್ ದಾಳಿಗಳು, 2009ರ ಅಮ್ನೇಷಿಯಾ ಪಬ್ ದಾಳಿ ಮತ್ತು 2012ರ ಹೋಮ್ ಸ್ಟೇ ದಾಳಿಯಂತಹ ಘಟನೆಗಳಲ್ಲಿ ದಾಳಿಕೋರರು ಹೆಚ್ಚಾಗಿ ಹಿಂದುಳಿದ ಶೂದ್ರ ಸಮುದಾಯಗಳಿಗೆ ಸೇರಿದವರಾಗಿದ್ದಾರೆ. ಅದೇ ವೇಳೆ ಸಂಘ ಪರಿವಾರ ಸಂಘಟನೆಗಳ ನಾಯಕರಾಗಿರುವವರು ಹೆಚ್ಚಾಗಿ ಮುಂದುವರೆದ ಜಾತಿ ಸಮುದಾಯಗಳಿಂದ ಬಂದವರೇ ಆಗಿದ್ದಾರೆ. ಇದಲ್ಲದೆ ಕೋಮು ಹಿಂಸಾಚಾರದಲ್ಲಿ ಪ್ರಾಣವನ್ನ ಕಳ್ಕೊಂಡವರಲ್ಲಿ ಅನೇಕರು ಬಿಲ್ಲವ, ಕೊಟ್ಟಾರಿ ಮತ್ತು ಕುಲಾಲ್ನಂತಹ ಹಿಂದುಳಿದ ಜಾತಿಗಳಿಗೆ ಸೇರಿದವರು. Dakshina Kannada ದ ಕೋಮು ಹಿಂಸಾಚಾರದ ಇತಿಹಾಸದಲ್ಲಿ ಹಿಂದುತ್ವದ ಕಾರಣಕ್ಕಾಗಿ ಬ್ರಾಹ್ಮಣ ಸಮುದಾಯದ ಹಿಂದುತ್ವ ಕಾರ್ಯಕರ್ತ ಅಥವಾ ನಾಯಕನನ್ನ ಜೈಲಿಗೆ ಹಾಕಲಾಗಿರುವ ಅಥವಾ ಅವರು ಪ್ರಾಣ ಕಳ್ಕೊಂಡಿರುವ ನಿದರ್ಶನ ತೀರಾ ಇಲ್ಲವೇ ಇಲ್ಲ ಅನ್ನುವಷ್ಟು ವಿರಳ ಅಂತ ವರದಿಗಳು ಹೇಳುತ್ತೆ. ಹಿಂದುಳಿದ ಜಾತಿಗಳ ಯುವಕರು ಕೋಮು ಹಿಂಸಾಚಾರದಲ್ಲಿ ಕಾಲಾಳುಗಳಂತೆ ಬಳಕೆಯಾಗ್ತಾರೆ.
ಆದರೆ ನಾಯಕತ್ವ ಹೆಚ್ಚಾಗಿ ಪ್ರಬಲ ಜಾತಿಗಳ ಕೈಯಲ್ಲಿರತ್ತೆ. ಇದು ಹೇಗೆ ಕೋಮು ದಾಳಿಗಳಲ್ಲಿ ಸಾಮಾಜಿಕವಾಗಿ ಹಿಂದುಳಿದವರನ್ನ ಬಳಸಲಾಗ್ತಿದೆ ಅನ್ನೋದನ್ನ ತೋರಿಸತ್ತೆ. ಹಿಂದುಳಿದ ಜಾತಿಗಳ ಯುವಕರಲ್ಲಿನ ಆರ್ಥಿಕ ಮತ್ತು ಸಾಮಾಜಿಕ ಕುಂದುಕೊರತೆಗಳು ಅಥವಾ ಹೇಗಾದ್ರೂ ಗುರುತಿಸ್ಕೊಳ್ಬೇಕು ಅನ್ನೋ ಅವರ ತುಡಿತವನ್ನ ವ್ಯವಸ್ಥಿತವಾಗಿ ಕೋಮು ಹಿಂಸಾಚಾರಕ್ಕೆ ಬದಲಿಸಲಾಗ್ತಿದೆ ಅನ್ನೋದು ಇದರಿಂದ ತಿಳಿಯತ್ತೆ. ಹಾಗಾಗಿ ಹೆಚ್ಚಾಗಿ ಹಿಂಸಾಚಾರದ ನೇರ ಅಪಾಯ ಮತ್ತು ಪರಿಣಾಮಗಳನ್ನ ಎದುರಿಸೋರು ಹಿಂದುಳಿದವರೇ ಆಗಿದ್ದಾರೆ. ಅದರ ಹಿಂದೆ ನಿಂತ ಮೇಲ್ವರ್ಗದವರು ಸುರಕ್ಷಿತವಾಗಿರ್ತಾರೆ. ದಕ್ಷಿಣ ಕನ್ನಡದಲ್ಲಿನ ಕೋಮು ದ್ವೇಷದ ಹಿನ್ನೆಲೆಯ ಹತ್ಯೆಗಳನ್ನ ವಿಶ್ಲೇಷಣೆ ಮಾಡಿರುವ ಅಧ್ಯಯನಗಳು ಹಲವು ಮಹತ್ವದ ಅಂಶಗಳ ಕಡೆಗೆ ಗಮನ ಸೆಳೆಯುತ್ತೆ. ಅದರಲ್ಲಿ ಮೊದಲನೇದು, ಕರಾವಳಿ ಕರ್ನಾಟಕ, ಅದರಲ್ಲೂ ನಿರ್ದಿಷ್ಟವಾಗಿ ದಕ್ಷಿಣ ಕನ್ನಡವನ್ನ ಹಿಂದುತ್ವ ಪ್ರಯೋಗಾಲಯ ಅಂತ ಬಿಂಬಿಸೋದು ಮುಂದುವರೆದಿದೆ. ಎರಡನೇದು, ಸಾಮಾಜಿಕ ಮಾಧ್ಯಮ ವೇದಿಕೆಗಳು, ವಿಶೇಷವಾಗಿ ವಾಟ್ಸಾಪ್ ಕೋಮು ಸೂಕ್ಷ್ಮ ವಿಷಯಗಳ ಹರಡುವಿಕೆ, ಧ್ರುವೀಕರಣ ಹೆಚ್ಚಿಸೋದಕ್ಕೆ ಮತ್ತು ಕೋಮು ಗಲಭೆಗಳಿಗೆ ಜನರನ್ನ ಸೇರಿಸೋದಕ್ಕೆ ಕಾರಣ ಆಗುತ್ತೆ. ಮೂರನೇದು, ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆಯಾಗುವ ಚಟುವಟಿಕೆಗಳ ಮೇಲೆ ಕಣ್ಗಾವಲನ್ನ ಹೆಚ್ಚಿಸಲಾಗ್ತಿದೆ ಅಂತ ಸರ್ಕಾರ ಹೇಳ್ತಿದೆ, ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಮೇ ತಿಂಗಳಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ನಂತರ ರಾಜ್ಯ ಸರ್ಕಾರ DakshinaKannada, ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಗಳಿಗೆ ವಿಶೇಷ ಕಾರ್ಯಪಡೆ ಅಂದ್ರೆ SAF ಅಂತಾನೂ ಹೆಸರಿರುವ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನು ರಚಿಸೋದಾಗಿ ಘೋಷಣೆ ಮಾಡ್ತು. ಆದ್ರೆ ಅದಿನ್ನೂ ಕೂಡ ಸಾಧ್ಯ ಆಗಿಲ್ಲ. ಈಗ ಅಬ್ದುಲ್ ರೆಹಮಾನ್ ಕೊಲೆ ಬಳಿಕ ಅದು ಜಾರಿಯಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಅಲ್ಲದೆ ಕೆಲ ಬಿಜೆಪಿ ನಾಯಕರು ಅಂತಹ ಪಡೆಯ ರಚನೆಯನ್ನ ಬಹಿರಂಗವಾಗಿಯೇ ವಿರೋಧ ಮಾಡಿದ್ದಾರೆ ಅಂತ ವರದಿಗಳು ಹೇಳ್ತಿವೆ. ಇವೆಲ್ಲವೂ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಮತ್ತು ಅಂತಹ ಕ್ರಮಗಳಿಗೆ ಇರುವ ರಾಜಕೀಯ ಅಡಚಣೆಯನ್ನ ಸೂಚಿಸುತ್ತೆ. ಹೀಗೆ ದೃಢ ನಿರ್ಧಾರ ಇಲ್ಲದೆ ಇರೋದು ಕಾನೂನು ಜಾರಿ ಸಂಬಂಧವಾಗಿ ಜನರ ವಿಶ್ವಾಸವನ್ನ ಹಾಳು ಮಾಡುತ್ತೆ. ಇದು ಕೋಮು ಹಿಂಸಾಚಾರ ನಡೆಸೋರು ಯಾವುದೇ ಭಯ ಇಲ್ಲದೆ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಡತ್ತೆ. ಕೋಮು ಸಂಘರ್ಷವನ್ನ ಜೀವಂತವಾಗಿಡುವ ಹಲವು ನಿರಂತರ ಸಮಸ್ಯೆಗಳ ಬಗ್ಗೆನೂ ಅಧ್ಯಯನಗಳು ಗಮನ ಸೆಳೆಯುತ್ತೆ. ಹಾಗೆ ಕೋಮು ದ್ವೇಷದ ಬೆಂಕಿಗೆ ತುಪ್ಪ ಸುರಿಯುತ್ತಲೇ ಇರುವ ಸಮಸ್ಯೆಗಳು ಅಂತಂದ್ರೆ ಮೊದಲೇದು ದ್ವೇಷ ಭಾಷಣ. ಅಧಿಕೃತ ದತ್ತಾಂಶದ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ ಪ್ರಚೋದನಾಕಾರಿ ಭಾಷಣಗಳಿಗಾಗಿ ದಾಖಲಾಗಿರುವ ಪ್ರಕರಣಗಳ ಸಂಖ್ಯೆ ಕಡಿಮೆ. ಆದರೆ ಕೋಮು ದ್ವೇಷ ಹೆಚ್ಚಿಸುವಲ್ಲಿ ಇದೊಂದು ಪ್ರಮುಖ ಅಂಶ ಅನ್ನೋದಂತೂ ನಿಜ. ಎರಡನೇದು ಶಿಕ್ಷೆಯ ಭೀತಿ ಇಲ್ಲದೆ ಇರೋದು. ಕೋಮು ಪ್ರೇರಿತ ಪ್ರಕರಣಗಳಲ್ಲಿ ಶಿಕ್ಷೆ ಆಗಿರೋದು ಬಹಳ ಕಡಿಮೆ ಅನ್ನೋದು ಕೋಮು ಘಟನೆಗಳ ಹೆಚ್ಚಳಕ್ಕೆ ಮತ್ತೊಂದು ಕಾರಣ. ಮೂರನೇದು ಹಿಂಸಾಚಾರದ ರಾಜಕೀಕರಣ. ಇಂತಹ ಪ್ರತಿಯೊಂದು ಘಟನೆಯೂ ರಾಜಕೀಯ ಉದ್ದೇಶಕ್ಕೆ ಬಳಕೆಯಾಗತ್ತೆ. ರಾಜಕಾರಣಿಗಳು ಪ್ರಚೋದನಕಾರಿ ಭಾಷಣಗಳನ್ನ ಮಾಡ್ತಾರೆ. ಚುನಾವಣಾ ಲಾಭಕ್ಕಾಗಿ ಸಮುದಾಯಗಳನ್ನ ಧ್ರುವೀಕರಿಸುವ ಕೆಲಸ ನಡೆಯುತ್ತೆ. ಕೋಮು ಹಿಂಸಾಚಾರದ ಬಲಿಪಶುಗಳಿಗೆ ಪರಿಹಾರ ನೀಡುವಲ್ಲಿ ಮತ್ತು ನ್ಯಾಯ ಪ್ರಕ್ರಿಯೆಯಲ್ಲೂ ಕೂಡ ದೊಡ್ಡ ಮಟ್ಟದ ಪಕ್ಷಪಾತ ನಡೆಯುತ್ತೆ ಅನ್ನೋ ಆರೋಪಗಳು ಇವೆ. ನಾಲ್ಕನೇದು ಕೊನೆಗಾಣದ ಸೇಡಿನ ವಿಷಚಕ್ರ. ಪ್ರತೀಕಾರದ ಹತ್ಯೆಗಳ ವಿಷಚಕ್ರ ಪ್ರಬಲವಾಗಿಯೇ ಉಳಿದು ಬಿಡುತ್ತೆ. ಧಾರ್ಮಿಕ ಮತಾಂಧತೆ ಮತ್ತು ದ್ವೇಷದಿಂದ ಇದನ್ನ ಉತ್ತೇಜನ ಮಾಡಲಾಗ್ತಿದೆ. ಬಲಿಪಶುಗಳನ್ನ ಅವರ ಧಾರ್ಮಿಕ ಗುರುತಿನ ಆಧಾರದ ಮೇಲೇನೆ ಬಹಳ ಬಾರಿ ಗುರಿ ಮಾಡಲಾಗತ್ತೆ.
ದಕ್ಷಿಣ ಕನ್ನಡದಲ್ಲಿ ಕೋಮು ಹಿಂಸಾಚಾರದ ಸತತ ಏರಿಕೆಯ ಹಿಂದೆ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಸೈದ್ಧಾಂತಿಕ ಮತ್ತು ಐತಿಹಾಸಿಕ ಅಂಶಗಳ ಸಂಕೀರ್ಣ ಸಂಯೋಜನೆ ಇದೆ ಅನ್ನತ್ತೆ ಅಧ್ಯಯನಗಳು. ಕೋಮು ಹಿಂಸಾಚಾರಕ್ಕೆ ಪರಿಹಾರವೇನು ಅಂತ ಹೇಳುವಾಗ ಅದರ ಈ ಬೇರುಗಳನ್ನ ಅರ್ಥ ಮಾಡಿಕೊಳ್ಳೋದು ಬಹಳ ಅಗತ್ಯ. ಮೊದಲೇದು ಕೋಮುವಾದದ ರಾಜಕೀಯ ಆರ್ಥಿಕತೆ. ದಕ್ಷಿಣ ಕನ್ನಡದಲ್ಲಿ ಕೋಮುವಾದದ ಹಿಂದೆ ಸ್ಥಳೀಯ ಅಧಿಕಾರ ವ್ಯವಸ್ಥೆ, ಅಪರಾಧ ಜಾಲಗಳು ಮತ್ತು ರಾಜಕೀಯ ಅತ್ಯಂತ ಬಲವಾಗಿದೆ. ರಾಜಕೀಯ ಬೆಂಬಲ ಹೊಂದಿರುವ ಗ್ಯಾಂಗ್ಗಳು ಹೆಚ್ಚಾಗಿ ಕೋಮು ಹತ್ಯೆಗಳಲ್ಲಿ ಭಾಗಿಯಾಗತ್ತೆ ಅಂತ ವರದಿಗಳು ಹೇಳುತ್ತೆ. ಸಮಾಜ ವಿರೋಧಿ ಅಂಶಗಳು ತಮ್ಮ ಅಪರಾಧ ಕೃತ್ಯಗಳಿಗೆ ಅನುಕೂಲಕರವಾಗಿ ಧಾರ್ಮಿಕ ಚಟುವಟಿಕೆಯನ್ನ ಬಳಸ್ಕೊಳ್ಳತ್ತೆ, ಅವುಗಳಿಗೆ ಸೈದ್ಧಾಂತಿಕ ಸಮರ್ಥನೆಯನ್ನ ಕೊಡಲಾಗತ್ತೆ. ಎರಡನೇದು ಸಾಮಾಜಿಕ ಆರ್ಥಿಕ ಲೋಪಗಳು. ಪ್ರಬಲ ಜಾತಿಗಳು ಹೊಂದಿದ್ದ ಭೂ ನಿಯಂತ್ರಣ ತಪ್ಪಿ ಭೂ ಸುಧಾರಣೆಗಳ ಪರಿಣಾಮವಾಗಿ ಕೃಷಿ ಸಂದರ್ಭ ಸಾಕಷ್ಟು ಬದಲಾವಣೆ ಕಂಡಿದೆ. ಆದರೆ ಈ ಸುಧಾರಣೆಗಳು ಭೂಮಿಯನ್ನ ಕಳೆದುಕೊಂಡವರಲ್ಲಿ ಅಥವಾ ಸ್ಥಾನಮಾನವನ್ನ ಕಳೆದುಕೊಂಡವರಲ್ಲಿ ಅಸಮಾಧಾನಕ್ಕೆ ಕಾರಣ ಆಗಿದೆ. ಜಾತಿ ಶ್ರೇಣಿಗಳು ಗಮನಾರ್ಹ ಪಾತ್ರವನ್ನ ವಹಿಸ್ತಾನೆ ಇವೆ. ಆದರೆ ಕೋಮು ಸಂಘಟನೆಗಳಲ್ಲಿ ನಾಯಕತ್ವದ ಸ್ಥಾನಗಳನ್ನ ಹೆಚ್ಚಾಗಿ ಪ್ರಬಲ ಜಾತಿಗಳ ವ್ಯಕ್ತಿಗಳೇ ಹೊಂದಿದ್ದಾರೆ. ಆರ್ಥಿಕ ಅಸಮಾನತೆಗಳು ಕೂಡ ಉದ್ವಿಗ್ನತೆಯನ್ನ ಮತ್ತಷ್ಟು ಹೆಚ್ಚಿಸತ್ತೆ. ಆರ್ಥಿಕವಾಗಿ ದುರ್ಬಲವಾಗಿರುವ ವರ್ಗಗಳ ಹತಾಶೆಯನ್ನ ಕೋಮು ಸ್ವರೂಪಕ್ಕೆ ತಿರುಗಿಸೋದು ವ್ಯವಸ್ಥಿತವಾಗಿ ನಡೆಯುತ್ತೆ. ಮೂರನೇದು ಸೈದ್ಧಾಂತಿಕ ಕಾರಣಗಳು. RSS, VHP, Bajrang Dal ಮತ್ತು ಶ್ರೀರಾಮ್ ಸೇನೆಯಂತಹ ಹಿಂದುತ್ವ ಗುಂಪುಗಳು ತಮ್ಮ ಸಿದ್ಧಾಂತವನ್ನ ಸಕ್ರಿಯವಾಗಿ ಪ್ರಚಾರ ಮಾಡ್ತಿವೆ. ನಾವು ಮತ್ತು ಅವರು ಎಂಬ ತಾರತಮ್ಯದ ಪರಿಕಲ್ಪನೆಯನ್ನ ಅವು ಹುಟ್ಟಾಕ್ತಿವೆ. ಅಲ್ಪಸಂಖ್ಯಾತರು ಹಿಂದೂಗಳ ಪಾಲಿಗೆ ಬೆದರಿಕೆ ಆಗಿದ್ದಾರೆ ಎಂಬುವಂತೆ ಬಿಂಬಿಸಲಾಗ್ತಿದೆ. ಹೀಗೆ ಬ್ರೈನ್ ವಾಶ್ ಮಾಡೋದು ಕೂಡ ದಶಕಗಳಿಂದ ನಡೆದು ಬಂದಿದೆ. ಪೊಲೀಸ್ ವ್ಯವಸ್ಥೆ, ಅಧಿಕಾರಿಗಳು, ಮಾಧ್ಯಮ ಎಲ್ಲದರಲ್ಲೂ ಈ ಬ್ರೈನ್ ವಾಶ್ ಮಾಡುವಿಕೆ ಸಕ್ರಿಯವಾಗಿದೆ ಅಂತಾನೆ ಹೇಳಲಾಗತ್ತೆ. ಇದು ಕೋಮು ಪೂರ್ವಾಗ್ರಹಗಳನ್ನ ಹುಟ್ಟಾಕತ್ತೆ. ನಾಲ್ಕನೇದು ಮಾಧ್ಯಮದ ಪಾತ್ರ. ಬಹುತೇಕ ಮುಖ್ಯವಾಹಿನಿಯ ಪತ್ರಿಕೆಗಳು ಹಾಗೂ ವಿಶೇಷವಾಗಿ ಟಿವಿ ನ್ಯೂಸ್ ಚಾನೆಲ್ಗಳು ಕೋಮು ಸಮಸ್ಯೆಗಳ ಸಂವಾದ ರೂಪಿಸುವ ಬದಲು ತಾವೇ ಪ್ರಚೋದಿಸುವ ಕೆಲಸವನ್ನ ಮಾಡ್ತಿವೆ. ಅವು ಘಟನೆಗಳನ್ನ ವರದಿ ಮಾಡುವ ವಿಧಾನ ಉದ್ವಿಗ್ನತೆಗೆ ಕಾರಣವಾಗ್ತಿದೆ. ಅದು ಇನ್ನಷ್ಟು ತಪ್ಪು ತಿಳುವಳಿಕೆಯನ್ನ ಹರಡ್ತಿದೆ. ಸುಳ್ಳು, ತಿರುಚಿದ ಸತ್ಯ, ಅಪಪ್ರಚಾರ ಸಾಮಾನ್ಯವಾಗ್ತಿದೆ. ಮಾಧ್ಯಮಗಳ ಪಕ್ಷಪಾತ ಅಶಾಂತಿ ಮತ್ತು ತಪ್ಪು ಮಾಹಿತಿಯ ಹರಡುವಿಕೆಗೆ ಕಾರಣವಾಗ್ತಿರೋದು ತೀರಾ ಕಳವಳಕಾರಿ ಸಂಗತಿ. ಇನ್ನು ವಾಟ್ಸಾಪ್, ಫೇಸ್ಬುಕ್ನಂತಹ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಏನು ಎತ್ತ ಅಂತ ನೋಡದೆ ಎಲ್ಲ ಕಸವನ್ನು ಫಾರ್ವರ್ಡ್ ಮಾಡುವ ವಿವೇಚನಾ ರಹಿತ ಪ್ರವೃತ್ತಿ ಕೋಮು ಧ್ರುವೀಕರಣಕ್ಕೆ, ಕೋಮು ಹಿಂಸಾಚಾರಕ್ಕೆ ಕಾರಣವಾಗ್ತಿದೆ. ಹಾಗಾದ್ರೆ ಇದೆಲ್ಲದಕ್ಕೂ ಪರಿಹಾರ ಏನು? ಸಮಾಜದ ಶಾಂತಿಯುತ ಭವಿಷ್ಯಕ್ಕಾಗಿ ಮಾಡಬೇಕಾಗಿರುವುದೇನು? ಪರಿಣಿತರು ಹೇಳೋ ಪ್ರಕಾರ ಮೊದಲನೇದಾಗಿ ಕಾನೂನು ಜಾರಿ ಮತ್ತು ನ್ಯಾಯಾಂಗ ಪ್ರಕ್ರಿಯೆಗಳನ್ನು ಬಲಪಡಿಸಬೇಕು. ಎಲ್ಲ ಕೋಮು ಘಟನೆಗಳು ಮತ್ತು ರಾಜಕೀಯ ಕೊಲೆಗಳ ಬಗ್ಗೆ ಸಂಪೂರ್ಣ ನಿಷ್ಪಕ್ಷಪಾತ ಮತ್ತು ತ್ವರಿತ ತನಿಖೆಗಳ ಅವಶ್ಯಕತೆ ಇದೆ. ಅಪರಾಧಿಗಳಿಗೆ ಶಿಕ್ಷೆ ಆಗುವುದನ್ನು ಖಚಿತಪಡಿಸಿಕೊಳ್ಬೇಕಾಗಿರುವುದು ಬಹಳ ಮುಖ್ಯ. ಸಾಕ್ಷಿ ರಕ್ಷಣೆಯ ಕೆಲಸ ಕೂಡ ಅಷ್ಟೇ ಮಹತ್ವದ್ದು. ಪೊಲೀಸ್ ವ್ಯವಸ್ಥೆಯಲ್ಲಿ ಪಕ್ಷಪಾತ ಅಥವಾ ನಿಷ್ಕ್ರಿಯತೆ ಇಲ್ಲವಾಗುವಂತೆ, ಅದು ಸಾರ್ವಜನಿಕ ನಂಬಿಕೆಯನ್ನ ಮರಳಿ ಪಡೆಯುವಂತೆ ಸಜ್ಜು ಮಾಡಬೇಕಿದೆ. ಈಗಾಗಲೇ ಘೋಷಣೆ ಮಾಡಲಾಗಿರುವ SAF ಸಂಪೂರ್ಣವಾಗಿ ಅನುಷ್ಠಾನಗೊಳ್ಳೋದು ಬಹಳ ಬೇಗ ಆಗಬೇಕು ಮತ್ತದು ಆದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡೋಕೆ ಅನುವನ್ನ ಮಾಡಿಕೊಡ್ಬೇಕು.
ಎರಡನೇದು, ರಾಜಕೀಯ ಇಚ್ಛಾಶಕ್ತಿ ಅಗತ್ಯ. ಎಲ್ಲ ಪಕ್ಷಗಳ ರಾಜಕೀಯ ನಾಯಕರು ಕೋಮು ಹಿಂಸಾಚಾರ ಮತ್ತು ದ್ವೇಷ ಭಾಷಣವನ್ನ ಖಂಡಿಸಬೇಕು. ವಿಭಜಕ ಶಕ್ತಿಗಳ ವಿರುದ್ಧ ಒಗ್ಗಟ್ಟಿರಬೇಕು. ದ್ವೇಷ ಭಾಷಣ ಮತ್ತು ಹಿಂಸಾಚಾರಕ್ಕೆ ಪ್ರಚೋದನೆ ವಿರುದ್ಧ ಎಲ್ಲಾ ವ್ಯಕ್ತಿಗಳ ವಿರುದ್ಧ ಅವರ ರಾಜಕೀಯ ಅಥವಾ ಧಾರ್ಮಿಕ ಸಂಬಂಧವನ್ನ ಲೆಕ್ಕಿಸದೆ ಕಟ್ಟುನಿಟ್ಟಿನ ಮತ್ತು ನಿಷ್ಪಕ್ಷಪಾತವಾಗಿ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಬೇಕು. ತಮ್ಮ ಸ್ವಂತ ಉದ್ದೇಶಗಳಿಗಾಗಿ ಕೋಮು ಭಾವನೆಗಳನ್ನು ಬಳಸಿಕೊಳ್ಳುವ ಅಪರಾಧಿಗಳು, ಗ್ಯಾಂಗ್ಗಳು ಮತ್ತು ರಾಜಕೀಯದವರ ನಡುವಿನ ಸಂಬಂಧ ತುಂಡರಿಸೋಕೆ ಸಂಘಟಿತ ಪ್ರಯತ್ನ ಅಗತ್ಯ. ಕೋಮು ಹಿಂಸಾಚಾರದ ಎಲ್ಲ ಬಲಿಪಶುಗಳಿಗೆ ಮತ್ತು ಅವರ ಕುಟುಂಬಗಳಿಗೆ ಸಮುದಾಯ ಸಂಬಂಧ ಲೆಕ್ಕಿಸದೆ ನ್ಯಾಯಯುತ, ಪಕ್ಷಪಾತವಿಲ್ಲದ ಮತ್ತು ಸಕಾಲಿಕ ಪರಿಹಾರ ಮತ್ತು ಬೆಂಬಲವನ್ನ ನೀಡಬೇಕು. ಮೂರನೇದು, ಸಾಮಾಜಿಕ ಆರ್ಥಿಕ ಬೆಂಬಲ. ಅಂಚಿನಲ್ಲಿರುವ ಹಿಂದುಳಿದ ಜಾತಿಗಳು ಕೋಮು ಹಿಂಸಾಚಾರಕ್ಕೆ ಅಸ್ತ್ರವಾಗುವುದನ್ನು ತಪ್ಪಿಸೋಕೆ ಆರ್ಥಿಕ ಕುಂದುಕೊರತೆಗಳು ಮತ್ತು ಅಸಮಾನತೆಗಳನ್ನು ಪರಿಹರಿಸುವ ಕೆಲಸ ಆಗಬೇಕು. ಎಲ್ಲ ಸಮುದಾಯಗಳ ಯುವಕರಿಗೆ ಒಳ್ಳೆಯ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡುವುದು ಅವಶ್ಯಕ. ನಾಲ್ಕನೇದು, ನಾಗರಿಕ ಸಮಾಜ ಮತ್ತು ಸಮುದಾಯಗಳ ಹೊಣೆ. ವಿವಿಧ ಧರ್ಮಗಳ ಧಾರ್ಮಿಕ ಮುಖಂಡರು, ವಿದ್ವಾಂಸರು ಮತ್ತು ಸಮುದಾಯದ ಸದಸ್ಯರ ನಡುವೆ ತಿಳುವಳಿಕೆಯ ಸೇತುವೆಗಳನ್ನು ನಿರ್ಮಿಸೋದು, ತಪ್ಪು ಮಾಹಿತಿ ಹರಡದಂತೆ ಎಚ್ಚರ ವಹಿಸೋದು ಅಗತ್ಯ. ಶಾಂತಿ ಸಮಿತಿಗಳ ಸಬಲೀಕರಣ ಆಗಬೇಕು. ತಳಮಟ್ಟದ ಶಾಂತಿ ಚಳುವಳಿಗಳನ್ನು ಬೆಂಬಲಿಸಬೇಕು. ಕೋಮು ಉದ್ವಿಗ್ನತೆಯ ಆರಂಭಿಕ ಚಿಹ್ನೆಗಳನ್ನು ಗುರುತಿಸುವ, ಅದನ್ನ ಅಧಿಕಾರಿಗಳಿಗೆ ಮತ್ತು ಶಾಂತಿ ಸಮಿತಿಗಳಿಗೆ ವರದಿ ಮಾಡುವ ಸ್ಥಳೀಯ ನೆಟ್ವರ್ಕ್ಗಳನ್ನು ಅಭಿವೃದ್ಧಿಪಡಿಸಬೇಕು. ಐದನೇದು, ಶೈಕ್ಷಣಿಕ ಮತ್ತು ಮಾಧ್ಯಮ ಸುಧಾರಣೆ. ಶಾಲಾ ಮತ್ತು ಕಾಲೇಜು ಪಠ್ಯಕ್ರಮಗಳು ಜಾತ್ಯತೀತತೆ ಮತ್ತು ಸಮಾನತೆಯಂತಹ ಸಾಂವಿಧಾನಿಕ ಮೌಲ್ಯಗಳನ್ನು ಹೆಚ್ಚಿಸುವಂತಿರಬೇಕು. ದ್ವೇಷ ಪ್ರಚಾರ ಮತ್ತು ಸುಳ್ಳು ಸುದ್ದಿಗಳನ್ನು ಗುರುತಿಸೋಕೆ ಮತ್ತು ತಡೆಯೋಕೆ ಯುವಕರನ್ನ ತಯಾರು ಮಾಡಬೇಕು. ಮಾಧ್ಯಮ ಸಂಸ್ಥೆಗಳು ಕೋಮು ವಿಷಯಗಳಲ್ಲಿ ಜವಾಬ್ದಾರಿಯುತವಾಗಿ ವರದಿ ಮಾಡುವುದು ಅಗತ್ಯ. ಹಿರಿಯ ವಿದ್ವಾಂಸ ದಿವಂಗತ ಮುಜಫರ್ ಅಸಾದಿ ಅವರು ಹೇಳಿದಂತೆ, DakshinaKannada ಜಿಲ್ಲೆ ಮತ್ತು ಉಡುಪಿ ಮತ್ತು ಉತ್ತರ ಕನ್ನಡದಂತಹ ಇತರ ಕರಾವಳಿ ಜಿಲ್ಲೆಗಳು ಕೋಮು ಸೂಕ್ಷ್ಮ ಜಿಲ್ಲೆಗಳಾಗಿರೋದಕ್ಕೆ ಕೆಲವು ಕಾರಣಗಳಿವೆ. ವಿಶೇಷವಾಗಿ ವರ್ಷಗಳಿಂದ ಕರಾವಳಿ ಅಭಿವೃದ್ಧಿ ಹೊಂದಿದ ರೀತಿ ಮತ್ತು ಹೊಸ ವರ್ಗಗಳು ಹೊರಹೊಮ್ಮೋಕೆ ಕಾರಣವಾದ ರೀತಿಯನ್ನ ಗಮನಿಸಬೇಕಿದೆ. ಕರಾವಳಿಯ ರಾಜಕೀಯದಲ್ಲಿ ಮತ್ತೊಮ್ಮೆ ಹಿಡಿತ ಸಾಧಿಸೋಕೆ ಹೊರಟಿರುವ ಸಂಘ ಪರಿವಾರ ಹೇಗೆ ಮತ್ತು ಯಾಕೆ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿಕೊಂಡಿದೆ ಅನ್ನೋದು, ಹೇಗೆ ಎಲ್ಲ ದುರ್ಬಲ ನೆಲೆಗಳನ್ನೂ ಅದು ತನ್ನ ಲಾಭಕ್ಕಾಗಿ ಬಳಸಿಕೊಳ್ಳುತ್ತೆ ಅನ್ನೋದನ್ನ ಕಾಣಿಸ್ತಾನೇ ಇದೆ. ಮತ್ತು ಕೋಮು ಹಿಂಸಾಚಾರದ ಬಲಿಪಶುಗಳು ಅಲ್ಪಸಂಖ್ಯಾತರು ಮಾತ್ರವಲ್ಲದೆ ಅಮಾಯಕ ಬಡ ಹಿಂದೂಗಳು ಇದ್ದಾರೆ. ಆದರೆ ತಮ್ಮನ್ನ ಬಲಿ ತೆಗೆದುಕೊಳ್ಳುವ ರಾಜಕೀಯಕ್ಕೆ ತಾವೇ ಹೆಗಲು ಕೊಡ್ತಿರುವ ಅಮಾಯಕರಿಗೆ ವಾಸ್ತವ ಯಾಕೆ ಅರ್ಥವಾಗ್ತಿಲ್ಲ ಅನ್ನೋದು ಕೂಡ ಮತ್ತೊಂದು ವಿಪರ್ಯಾಸ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.